ಫೋಟೋ ಹಾಕ್ತೀನಿ ನೋಡಿ. ಇವರು ದರ್ಶನ್ ಅಂತ, ಅವ್ರದ್ದು ಒಂದು ಗಾಡಿ ಇದೆ. ಪ್ರಸಾದ ಎಲ್ಲ ತಗೊಬಂದಿರು, ಹೋಗಿ ಅವ್ರು ಮಾತಾಡ್ಸ್ಕೊಂಡು ಪ್ರಸಾದ ಇಸ್ಕೊಬಂದು
ಈಗ ಬಂದಿದ್ದೀನಿ ನೋಡಿ ಸ್ನೇಹಿತರೆ. ನಮ್ಮ ಐಶು ನೋಡಿ, ನಾನು ಚೇರ್ ಮೇಲೆ ಕೂತ್ಕೊಂಡಿದ್ದೀನಿ, ಬಿಡ್ತಾ ಇಲ್ಲ ಮೇಲೆ ಹಾರಕ್ಕೆ. ಅದು ಮೇಲೆ ಹಾರಕ್ಕೆ ಆಗ್ತಿಲ್ಲ, ಕೆಳಗೆ ಬಾ ಕೆಳಗೆ ಬಾ ಅಂತ ಎಷ್ಟು ಟಾರ್ಚರು.
ಇವನು ಇಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಅವರೇ, ಮೋಹನ್ ಅಂತೇಳಿ. ಪ್ರತಿ ಒಂದು ವಿಡಿಯೋದಲ್ಲೂ ಮೋಹನ್ ಫ್ರಮ್ ಬಾ, ಅರ್ಜೆಂಟ್ ಆಗ್ಬಿಡೈತೆ ಹೋಗು. ಆಪೋಸಿಟ್ ಗಾಡಿ ಬಂದರು ಓವರ್ಟೇಕ್ ಮಾಡ್ತಾ ಇದ್ದ ನೋಡಿ.
ಪ್ರಶ್ನೆ ಹಾಕಿದ್ರು, ಅಣ್ಣ ಹೆಂಗೆ ಡ್ಯೂಟಿ ಪರವಾಗಿಲ್ವಾ, ಫೋರ್ಟೀನ್ ವೀಲು ಟ್ವೆಲ್ ವೀಲ್ಗೂ ಫೋರ್ಟೀನ್ ವೀಲ್ಗೂ ಪರವಾಗಿಲ್ವಾ, ಆ ಗಾಡಿಗೂ ಈ ಗಾಡಿಗೆ ಅಂತ ಹಾಕಿದ್ರ. ಪರವಾಗಿಲ್ಲ ಬ್ರದರ್, ಇನ್ನು ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಹೋಗೋಣ, ಟೆನ್ಷನ್ ತಗೋಬೇಡ, ಮೈಲೇಜ್ ಬರಲಿ, ಎಂಬತ್ತು ತೊಂಬತ್ತು ನೂರಲ್ಲಿ ಓಡಿಸಿ, ಏನು ಕಿರೀಟ ತಗೊಂಡು ಹೋಗೋಂಥದ್ದು.
ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಕುಣಿಗಲಲ್ಲಿದ್ದೀನಿ. ನಿನ್ನೆ ತುಮಕೂರು ಖಾಲಿ ಮಾಡಿ ಬಾಡಿಗೆ ಇಸ್ಕೊಳ್ಳೋ ಅಷ್ಟೊತ್ತಿಗೆ ಆರೂವರೆ ಆಗಿತ್ತು. ಅಲ್ಲಿಂದ ಕುಣಿಗಲ್ ಲೋಡ್ ಹೇಳಿದ್ರು, ಸೀದಾ ಕುಣಿಗಲ್ ಬಂದೆ. ಮನೆಗೆ ಹೋಗೋಣ ಅಂದರೆ ರಾತ್ರಿ ಇಲ್ಲಿ ಬಂದು ನಿಲ್ಲಿಸಿ ಮನೆಗೆ ಹೋಗೋಕೆ ಟೈಮೇ ಸಿಗಲಿಲ್ಲ, ಲೇಟ್ ಆಗ್ಬಿಡ್ತು, ಬಸ್ಗಳು ಸಿಗಲಿಲ್ಲ. ಇದೇ ಸಮಸ್ಯೆ. ರೋಡಲ್ಲಿ ಹೋಗಿ ಹೆಚ್ಚು ಕಮ್ಮಿ ಒನ್ ಅವರ್ ಒಂದೂವರೆ ಅವರ್ ನಿಂತು ಕಾದು ಬಸ್ ಸಿಗ್ದೇ ವಾಪಸ್ಸು ಅಲ್ಲೇ ಹೋಟ್ಲಲ್ಲಿ ಊಟ ಮಾಡ್ಕೊಂಬಂದು ಮಲಿಕಂಡೆ. ಇವಾಗ ಕುಣಿಗಲಲ್ಲಿದ್ದೀನಿ. ಟೈಮು ಹಾಲೇ ಹತ್ತು ಗಂಟೆ, ಇನ್ನೂ ಡಿ ಒ ಬಂದಿಲ್ಲ. ಡಿ ಒ ಬಂದಮೇಲೆ ಲೋಡ್ ಮಾಡ್ಕೊಂಡು ಹೋಗೋದು ಇಲ್ಲಿ ತೋರಿಸ್ತೀನಿ. ಇದೇ ಫ್ಯಾಕ್ಟ್ರಿ, ನಮ್ಮ ಕುಣಿಗಲ್ ಫ್ಯಾಕ್ಟ್ರಿ. ಬೆಳಗ್ಗೆನೆ ನಾಷ್ಟಕ್ಕೆಲ್ಲ ರೆಡಿ ಮಾಡಿ ನಾಷ್ಟ ಎಲ್ಲ ಆಯಿತು ನೋಡಿ. ಈ ಗಾಡಿನೂ ಲೋಡಾಗಿ ಬಂದೈತೆ. ಇದು ನಮ್ಮ ಸ್ನೇಹಿತರು, ನಮ್ಮ ವಿಶ್ವಣ್ಣವ್ರ ಗಾಡಿ ಇದು. ಎಲ್ಲ ಗಾಡಿಗಳು ಬಂದು ಲೋಡಾಗಿ ನಿಂತವೆ. ಇಲ್ಲೆಲ್ಲ ಸ್ಕ್ರಾಪ್ ಗಾಡಿಗಳೆಲ್ಲ ಬಂದವೆ. ಎಲ್ಲ ಗಾಡಿಗಳು ಅವೇ. ನಮ್ದು ಇನ್ನೂ ಡಿ ಒ ಬಂದಿಲ್ಲ. ಡಿ ಒ ಬಂದ ಕೂಡಲೇ ಲೋಡ್ ಮಾಡ್ಕೊಂಡು ಹೋಗೋದು. ಲೋಡು ಎಲ್ಲಿಗಪ್ಪ ಅಂದರೆ ಮಾಮೂಲಿ ಹೊಸಪೇಟೆಗೆ. ಸುಮಾರು ಬುಲೆಟ್ ಲೋಡ್ ಇದು. ಏನು ಲೋಡಪ್ಪ ಅಂದರೆ ಬುಲೆಟು ನೋಡೋಕೆ ತೋರಿಸ್ತೀನಿ. ನಮ್ಮದು ವಿಡಿಯೋ ಸ್ಟಾರ್ಟಿಂಗಿಂದ ನೋಡೋರಿಗೆ ತೋರಿಸಿರ್ತೀನಿ. ಅವಾಗೆಲ್ಲ ಸ್ಟಾರ್ಟಿಂಗ್ ಸುಮಾರು ಬುಲೆಟ್ ಲೋಡ್ ಮಾಡ್ತಿದ್ದೆ. ಇವಾಗ ಒಂದು ಒಂದೂವರೆ ವರ್ಷ ಆಗೋಯ್ತು ನಾ ಬಿಟ್ಟು, ಆ ಗಾಡಿಯಲ್ಲೇ ಬಿಟ್ಬಿಟ್ಟಿದ್ದೆ. ಒಂದು ಒಂದು ವರ್ಷ ಆಗೋಯ್ತು ಲೋಡ್ ಮಾಡಿ. ಮತ್ತೆ ಈ ಗಾಡಿಯಲ್ಲಿ ಬಂದಿದ್ದೀವಿ. ಏನು ಮಾಡೋಕ್ಕಾಗಲ್ಲ, ನೋಡೋಣ. ಲೋಡ್ ಆಗಲಿ, ಹೊಸಪೇಟೆ ಹೋಗಿ ನಾಳೆ ಏನೇನೋ ಪ್ಲ್ಯಾನ್ ಐತಿ. ಈ ವಾರದ ಪ್ಲ್ಯಾನ್ಗಳು ಬೇಜಾನವೆ. ನಾಳೆ ಬೇರೆ ನ್ಯೂ ಇಯರು, ಇವತ್ತು ತಿಂಗಳ ಕಡೆ ದಿನ, ವರ್ಷದ ಕಡೆಯ ದಿನ ಮೂವತ್ತೊಂದು. ಈ ವಿಡಿಯೋ ಬರೋದು ಒಂದು ಮೂರು ನಾಲ್ಕು ದಿನ ಲೇಟ್ ಆಗ್ಬೋದು, ಯಾರು ಬೇಜಾರು ಮಾಡ್ಕೊಂಬೇಡ್ರಿ. ಸ್ವಲ್ಪ ವಿಡಿಯೋ ಪೆಂಡಿಂಗ್ಗಳವೆ, ಎರಡು ಮೂರು ದಿವಸದ ನೆಟ್ವರ್ಕು ಅವು ಇವು ಎಲ್ಲ ಪ್ರಾಬ್ಲಮಲ್ಲಿ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗಿಲ್ಲ. ಹಂಗಾಗಿ ಸ್ವಲ್ಪ ಲೇಟಾಗಿ ಬರ್ಬೋದು, ಯಾರು ಬೇಜಾರು ಮಾಡ್ಕೊಬೇಡ್ರಿ. ಆದರೂ ನಾಳೆ ಮಾಮೂಲಿ ವಿಶ್ ಮಾಡೋದು ವಿಶ್ ಮಾಡೋದು ಮಾಡೇ ಮಾಡ್ತೀನಿ. ಸದ್ಯಕ್ಕೆ ಡಿ ಒ ಬಂದ ಕೂಡಲೇ ಈಸ್ಕೊಂಡು ಹೋಗಿ ಲೋಡ್ ಮಾಡ್ಸೋಣ. ಲೋಡ್ ಹೆಂಗೆ ಮಾಡ್ತಾರೆ ಏನು ಎತ್ತ ಅಂತ ತೋರಿಸ್ತೀನಿ. ತುಂಬ ದಿವಸದ ಲೋಡ್ ಮಾಡ್ಬೋದಲ್ಲ, ಏನು ಸಮಸ್ಯೆ ಇಲ್ಲ, ವೀಡಿಯೋಗಳು ಮಾಡ್ಬೋದು, ಸಮಸ್ಯೆ ಏನಿಲ್ಲ. ನೋಡೋಣ. ಆಮೇಲೆ ಇಲ್ಲೊಂದು ಗಾಡಿ ಕಾಣ್ತಿರ್ಬೋದು ನೋಡಿ, ನೋಡಿ ಇಲ್ಲಿ ಹಿಂದೆ ಕಾಣುತ್ತೆ ಗೊತ್ತಾ, ಈ ಕಮಟು ವೈಟ್ ಕಲರು, ವೈಟ್ ಕಲರು ಆ ಗಾಡಿ ಇದೆ ಅಲ್ವಾ ನೋಡಿ. ಇವಾಗ ನಾನು ಕಾಣ್ತೀನಿ, ಆ ಗಾಡಿನೂ ಕಾಣುತ್ತೆ. ಆ ಗಾಡಿ ಇದೆ ಅಲ್ವಾ, ಅವ್ರ ಮಗ ನನ್ನ ಸಬ್ಸ್ಕ್ರೈಬರ್ ಅಂತೆ. ಹೆಂಗಿರ್ಬೋದು ನೋಡಿ. ಅವರಪ್ಪ ಹೇಳ್ತಾರೆ, ಅಣ್ಣ ನಮ್ಮ ನನ್ನ ಮಗ ನಿಮ್ಮ ಸಬ್ಸ್ಕ್ರೈಬರ್ ಅಣ್ಣ, ನಮ್ಮ ಸ ಮಗ ನಿಮ್ಮ ಯಾವ ವೀಡಿಯೋ ಎಲ್ಲ ನೋಡ್ತಿರ್ತಾನೆ. ಅಂದರೆ ನಮ್ಮದು ಎಸ್ ಎಮ್ ಪಿ ಗಾಡಿ ಇತ್ತು, ನಾನು ನಾವು ಓಡಿಸಿದ್ನಲ್ಲ ಮುಂಚೆ ಎಸ್ ಎಮ್ ಪಿ ನಮ್ಮ ಅಂಬಾರಿ ಅವ್ರದ್ದು ಇನ್ನೊಂದು ಗಾಡಿ ಬಿ ಎಸ್ ತ್ರೀ ಗಾಡಿ ಓಡಿಸಿದ್ನಲ್ಲ, ಆ ಗಾಡಿ ಅವರೇ ತಗೊಂಡಿದ್ರಂತೆ. ಈಗೆಲ್ಲ ಹೇಳ್ತಾರೆ, ನಂಗೆ ಗೊತ್ತಿರಲಿಲ್ಲ. ಅಂದರೆ ಆ ಗಾಡಿನ ಫಸ್ಟು ದೊಡ್ಡಬಳ್ಳಾಪುರದವ್ರು ತಗೊಂಡೋಗಿ ಅವರು ಇವ್ರಿಗೆ ಮಾರಿರೋ, ಟಿಪ್ಟೂರವ್ರು ಮಾರಿರೋದು, ಇವ್ರು ತಗೊಂಡಿದ್ದು ನನಗೆ ಗೊತ್ತಿರಲಿಲ್ಲ. ಇವಾಗ ಹೇಳಿದ್ರು ಅವರು, ನಿಮ್ಮ ಸಬ್ಸ್ಕ್ರೈಬರನ್ನ ಎಲ್ಲ ವೀಡಿಯೋ ನೋಡ್ತಿರ್ತಾನೆ ನನ್ನ ಮಗ ಅಂತೆಲ್ಲ ಹೇಳಿದ್ರು. ಅವ್ರ ಅಪ್ಪರು ಹೇಳ್ತಾರೆ ನೋಡಿ, ಅವ್ರ ಮಗ ನೋಡೋದಲ್ಲ, ಅವರಪ್ಪ ನೋಡ್ಕೊಂಡು ಹೇಳ್ತಾರೆ. ನೋಡಿ ಮಾತಾಡಿ ಖುಷಿ ಆಯಿತು ಬ್ರದರ್, ನಿಮ್ಮ ಅಪ್ಪರನ್ನ ಮಾತಾಡ್ಸಿದ್ದು ಖುಷಿ ಆಯಿತು. ವಿಡಿಯೋ ನೋಡ್ತಿದ್ರೆ ಟಿಪ್ಟೂರ್ ಅಂತೆ ನಿಮ್ಮದು, ನಿಮ್ಮ ಮಗ ನಿಮ್ಮ ಅಪ್ಪರು ಹೇಳಿದ್ರು. ನೋಡಿದ್ರೆ ಕಮೆಂಟ್ಸ್ ಹಾಕಿ ನಾನೇ ಅಂತ ನೋಡೋಣ. ಸದ್ಯಕ್ಕೆ ಇವಾಗ ಲೋಡ್ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ. ಹೊಟ್ಟೆ ತುಂಬ ಬೆಳ ಬೆಳಗ್ಗೆನೆ ತಿಂದುಬಿಟ್ರೆ ಅದೇನು ಆಗ್ತಲ್ಲ, ನಿದ್ದೆ ಎಳಿತೈತೆ. ಹ್ಞೂ ಇಲ್ಲಿ ಮಲಿಕೊಂಬಿಟ್ರೆ ಆಮೇಲೆ ಡಿ ಒ ಬಂದರು ಅವ್ರು ಎಬ್ಸಲ್ಲ ಎಬ್ಸಲ್ಲ, ಅವ್ರ ಪಾಟಿಗೆ ಅವ್ರು ಇರ್ತಾರೆ. ಆಮೇಲೆ ನಮ್ಮ ಲೋಡ್ಗಳಾಗಲ್ಲ, ಸಮಸ್ಯೆ ಆಗ್ಬಿಡ್ತವೆ. ಅಲ್ಲಿ ಡಿ ಒ ಸೆಕ್ಯೂರಿಟಿ ತಗೋಗಿ ಡಿ ಒ ಬಂದ ಕೂಡಲೇ ಅಲ್ಲಿ ಸೈನ್ ಹಾಕಿ ಲೈಸೆನ್ಸ್ ಕೊಟ್ಟು, ಲೈಸೆನ್ಸ್ ಎಲ್ಲ ಕೊಡಬೇಕಲ್ಲಿ ಎಂಟ್ರಿ ಎಲ್ಲ ಮಾಡಿಸಿ ಡಿ ಒ ಇಸ್ಕೊಬಂದು ಅಲ್ಲಿ ತೂಕ ಮಾಡಿ ಅಲ್ಲಿ ಪಾಯಿಂಟ್ಗೆ ಹೋಗ್ಬಿಟ್ಟಂದರೆ ಪರವಾಗಿಲ್ಲ. ಅಲ್ಲೋಗಿ ಮಲಿಕೊಂಡ್ರು ಅವರು ಗಾಡಿ ಸೀರಿಯಲ್ ಬರ್ತಿದ್ದಂಗೆ ಬಿಟ್ಟು ಅವರೇ ಎಬ್ಸಿ ಕರೆಸಿ ಲೋಡೆಲ್ಲ ಮಾಡಿಸ್ತಾರೆ, ಏನು ಸಮಸ್ಯೆ ಇಲ್ಲ. ಈ ಸೆಕ್ಯೂರಿಟಿ ರೂಮಲ್ಲಿದ್ದರೆ ಇವರು ನಮ್ಮನ್ನು ಕರೆಯೋದಿಲ್ಲ, ಅವ್ರು ಸುಮ್ಮನೆ ಆಗ್ಬಿಡ್ತಾರೆ, ಅವರು ನೋಡಲ್ಲ ಏನಿಲ್ಲ. ಡ್ರೈವರ್ಗಳು ಬಂದರೆ ಮಾತ್ರ ಅವರು ವ್ಯವಸ್ಥೆ ಮಾಡೋದು, ಇಲ್ಲ ಅಂದರೆ ಏನೂ ಮಾಡಲ್ಲ ಅವರು. ಹಾಗಾಗಿ ಸದ್ಯಕ್ಕೆ ನೋಡೋಣ. ಈಗ ಅಲ್ಲಿ ಇನ್ನೊಂದು ಗಾಡಿ ಲೋಡಾಗಿ ಬರ್ತೈತೆ, ಅಲ್ಲಿ ಬತ್ತೈತೆ. ನಾವು ಇದೇ ಥರ ಲೋಡ್, ಹಗ್ಗ ಹಾಕಂಗಿಲ್ಲ, ತಾರ್ಪಲ್ ಹಾಕಂಗಿಲ್ಲ, ಇದೇ ಥರ ಬರುತ್ತೆ ಲೋಡ್ ನಮ್ಮದು. ಹಗ್ಗ ಹಾಕಂಗಿಲ್ಲ, ತಾರ್ಪಲ್ ಹಾಕಂಗಿಲ್ಲ. ಹಗ್ಗ ತಾರ್ಪಲ್ ಹಾಕಿದ್ರೆ ಏನಿಲ್ಲ, ಸುಟ್ಟೋಗ್ಬಿಡ್ತೈತೆ, ಅದು ಬಿಸಿ ಇರ್ತೈತೆ <laughs> ಬಿಸಿ ಇರ್ತೈತೆ. ಹಗ್ಗ ತಾರ್ಪಲ್ ಹಾಕಿದ್ರೆ ಎಲ್ಲ ಸುಟ್ಟೋಗ್ಬಿಡ್ತದೆ, ಅಲ್ಲಿ ಹತ್ರಕ್ಕೂ ಹೋಗೋಕ್ಕಾಗಲ್ಲ ನಾವು. ಹೋಗ್ಬೋದು, ಅಂಥದ್ದು ಬಿಸಿ ಲೋಡ್ ಮಾಡಲ್ಲ, ಮೀಡಿಯಮ್ ಬಿಸಿಯಲ್ಲಿ ಲೋಡ್ ಮಾಡ್ತಿರ್ತಾರೆ. ಅಂದರೆ ಇವತ್ತು ಪ್ರೊಡಕ್ಷನ್ ಮಾಡಿದ್ದು ನಾಳೆ ಲೋಡ್ ಮಾಡ್ತಾರೆ, ಇವತ್ತು ಪ್ರೊಡಕ್ಷನ್ ಮಾಡಿ ಇವಾಗಲೇ ಲೋಡ್ ಮಾಡಲ್ಲ, ಅಷ್ಟು ಬಿಸಿ ಇರ್ತವೆ ಅದು. ಅಲ್ಲಿ ಹೋದಾಗ ತೋರಿಸ್ತೀನಿ ಬರ್ರಿ, ಮುಂದೆ ಏನೇನಾಗುತ್ತೆ ಅಂತ ಅಪ್ಡೇಟ್ ಕೊಡ್ತಾ ಹೋಯ್ತೀನಿ. ಸದ್ಯಕ್ಕೆ ಈಗ ಅವ್ರ ತಂದೆಯವರೆಲ್ಲ ಕಾಣ್ತಿಲ್ಲ, ಅವರೆಲ್ಲ ಹೋಗವ್ರೆ. ಸಿಕ್ಕರೆ ಅವ್ರ ತಂದೆಯವ್ರನ್ನ ಮಾತಾಡಿಸ್ಬಿಟ್ಟು ಅವ್ರದ್ದು ಒಂದು ವಿಡಿಯೋ ಮಾಡಿ ಹಾಕ್ಬೋದಿತ್ತು. ನೋಡೋಣ, ಅವ್ರು ಸಿಕ್ಕಿದ ಕೂಡಲೇ ಅವ್ರದ್ದೇನೋ ಡೀಸೆಲ್ ಖಾಲಿ ಆಗ್ಬಿಡುತ್ತಂತೆ, ಡೀಸೆಲ್ ತರಕ್ಕೆ ಹೋಗಿದ್ದೀನಿ ಅಂತ ಹೇಳವ್ರೆ. ಬಂದ ಕೂಡಲೇ ನೋಡೋಣ. ನೋಡಿ ಈ ಗಾಡಿನೇ ಇವಾಗ ಲೋಡ್ ಮಾಡ್ಕೊಂಡು ಬಂದಿರೋದು ನೋಡಿ, ಈ ಗಾಡಿ ಇವಾಗ ಲೋಡಾಗಿ ಬಂದಿರೋದು. ಇದು ನನ್ನ ಅನಿಸಿಕೆ ಕೆ ತರ್ಟಿ ಫೈವ್, ಇದು ಹೊಸಪೇಟೆಗೆ ಇರ್ಬೇಕನ್ನಪ್ಪ, ಕೃಷ್ಣ ರೋಡೈಸ್.
ಹೊಸಪೇಟೆಗೆ ಇರ್ಬೇಕೇನಪ್ಪ ಅದು. ಎಲ್ಲಿಗೋ ಒಟ್ಟಿನಲ್ಲಿ ಲೋಡ್ ಆಗುತ್ತೆ ನಮ್ಮದು. ಲೋಡ್ ಆಗ್ಬಿಟ್ರೆ ಸಾಕಪ್ಪ. ನಿನ್ನೆ ಎಂಥ ಎಡವಟ್ಟು ಮಾಡ್ಕೊಂಬಿಟ್ವಿ ಅಂದರೆ, ಬೆಳಗ್ಗೆಯಿಂದ ಈ ಲೋಡ್ ಇತ್ತು, ಫಿಕ್ಸ್ ಲೋಡ್ ಇದು ನಮ್ಮ ಓನರ್ಗೆ. ನಾವು ಬಜಾರ್ ಲೋಡ್ ತುಂಬೋಣ ಅಂತೇಳಿ ಲೋಡ್ ಕೇಳ್ಕೊಂಡು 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 ಕೂತಿದ್ದು, ಯಾವ ಬರಲಿಲ್ಲ. ಸರಿ, ಯಾವ ಬರಂಗೆ ಕಾಣಲ್ಲ, ಗಾಡಿ ನಿಲ್ಲಿಸ್ಬಾರ್ದು, ನಾಳೆ ಒಂದನೇ ತಾರೀಕು ರನ್ನಿಂಗಲ್ಲಿ ಇರ್ಬೇಕು ಗಾಡಿ ಅಂದ್ಬಿಟ್ಟು ಈ ಲೋಡ್ ಒಪ್ಕೊಂಬಿಟ್ವಿ. ಒಪ್ಕೊಂಡು ಆದಮೇಲೆ ಕುಂದಾಪುರ ಪೌಡ್ರ್ ಅಂತೆ, ಗೋವಾ ಡೈರೆಕ್ಟ್ ಗ್ರಾನೈಟ್ ಅಂತೆ, ಎಂಥ ಒಳ್ಳೊಳ್ಳೆ ಬಾಡಿಗೆ ಲೋಡ್ಗಳು ಬಂತು. ಏನು ಮಾಡೋಕ್ಕಾಗಲ್ಲ, ಒಪ್ಕೊಂಡಾದ್ಮೇಲೆ ಕ್ಯಾನ್ಸಲ್ ಮಾಡಬಾರ್ದು. ಒಂದ್ಸಲಿ ಒಪ್ಕೊಂಡಾದ್ಮೇಲೆ ಮುಗಿದೋಯ್ತು ಅದು. ಬಾಡಿಗೆ ಐದು ಸಾವಿರ ಲಾಸ್ ಆಗಲಿ, ಐದು ಸಾವಿರ ಲಾಭ ಬರಲಿ, ಒಪ್ಕೊಂಡಾದ್ಮೇಲೆ ಕ್ಯಾನ್ಸಲ್ ಮಾಡೋಂಗಿಲ್ಲ. ಬರ್ರಿ, ಸುಮ್ಮನೆ ಕೂತು ಕೂತು ಬೇಜಾರಾಗ್ತೈತೆ, ನೋಡೋಣ. ಸದ್ಯಕ್ಕೆ ಇವಾಗ ಒಂದೊಂದು ಮಲಗಂಗಿಲ್ಲ ಪೋ, ಮಲಗಿಬಿಟ್ರೆ ಅಷ್ಟೇ. ನಾವು ಅಲ್ಲಿ ಹೋಗಿ ಸೆಕ್ಯೂರಿಟಿ ತಾವು ಇನ್ನೊಂದ್ಸಲ ಹೋಗಿ ವಿಸಿಟ್ ಕೊಟ್ಟು ಹಂಗೆ ಒಂದು ಸ್ವಲ್ಪ ಟೀ ಕುಡ್ಕೊಂಡು ಬಂದ್ಬಿಡೋಣ.
ನಮ್ಮ ಗಾಡಿ ಇವತ್ತು ಲೋಡ್ ಆಗಿಲ್ಲ ಅಂತ ಮನೆಗೆ ಬಂದಿದ್ದೀನಿ ನೋಡಿ ಸ್ನೇಹಿತರೆ. ನಮ್ಮ ಐಶು ನೋಡಿ, ನಾನು ಚೇರ್ ಮೇಲೆ ಕೂತ್ಕೊಂಡಿದ್ದೀನಿ, ಬಿಡ್ತಾ ಇಲ್ಲ ಮೇಲೆ ಹಾರಕ್ಕೆ. ಅದು ಮೇಲೆ ಹಾರಕ್ಕೆ ಆಗ್ತಿಲ್ಲ, ಕೆಳಗೆ ಬಾ ಕೆಳಗೆ ಬಾ ಅಂತ ಎಷ್ಟು ಟಾರ್ಚರು ನೋಡಿ. ಇದೇ ನಮ್ಮ ಐಶು. ನೋಡಿದ್ರಲ್ಲ ನಮ್ಮ ಐಶು ಹೇಗಿದೆ ಅಂತ ಕಮೆಂಟ್ಸ್ ಹಾಕಿ.
The next day.
ನೋಡಿ ಸ್ನೇಹಿತರೆ, ನಮ್ಮ ಅರ್ಜುನ ಲೋಡ್ ಆಗ್ತಾ ಇದ್ದಾನೆ. ಲೋಡು ಎಲ್ಲಿಗಪ್ಪ ಅಂದರೆ ಮಾಮೂಲಿ ನಮ್ಮ ಕುಣಿಗಲ್ಲಿಂದ ಹೊಸಪೇಟೆ ಕಂಪ್ನಿಗೆ. ಈ ಸಲ ಮಂಗಳೂರು ಕಡೆ ಹೋಗ್ತಾ ಇಲ್ಲ, ಡೈರೆಕ್ಟ್ ಹೊಸಪೇಟೆ ಹೋಗಿ ಹೊಸಪೇಟೆ ಹೋಗಿ ಹೊಸಪೇಟೆಯಿಂದ ಗೋವಾ ಹೋಗಿ ಗೋವಾದಿಂದ ಎಲ್ಲಿಗೆ ಲೋಡ್ ಸಿಗುತ್ತೆ ಆ ಕಡೆ ಹೋಗೋದು. ಬನ್ನಿ ನೋಡಿ ಯಾವ ಥರ ಲೋಡ್ ಮಾಡ್ತಿದ್ದಾರೆ ಅಂತ.
ಸ್ನೇಹಿತರೆ, ನಮ್ಮ ಅರ್ಜುನ ಲೋಡ್ ಮಾಡಿ ನಿಲ್ಸಿದ್ದೀನಿ. ಒಳ್ಳೆ ಮರದ ಕೆಳಗಡೆ ಕೂತಿದ್ದೀನಿ. ಹಿಂದ್ಗಡೆ ಕಾಣ್ತಿರುತ್ತೆ ಫ್ಯಾಕ್ಟ್ರಿ ನೋಡಿ, ಇಲ್ಲಿದೆ ನಮ್ಮ ಅರ್ಜುನ. ನೆರಳಿಗೆ ಹಾಕಿದ್ದೀನಿ. ಇದು ಅಲ್ಲಿಗೆ ಹೊಸಪೇಟೆಗೇನೆ ಲೋಡು. ಈ ಗಾಡಿ ಇದರಿಂದ ಒಂದೈತೆ, ಆ ಕಡೆ ಒಂದೈತೆ. ಟೋಟಲ್ ಇವತ್ತು ನಾಲ್ಕು ಗಾಡಿ ಲೋಡ್ ಆಗವೆ. ಯಾರು ಫಸ್ಟ್ ಹೋಗ್ತಾರೋ ಅವರು. ಒಟ್ಟು ನಾಲ್ಕು ಗಾಡಿ ಏನು ಸಮಸ್ಯೆ ಏನಿಲ್ಲ, ಬೇಗ ಖಾಲಿ ಆಗ್ತವೆ. ಆರಾಮಾಗಿ ಹೋಗಿ ನಮ್ಮ ಪಾಡಿಗೆ ನಾವು ನಮ್ಮ ದಾರಿ ಹಿಡ್ಕೊಂಡು ನಾವು ಆರಾಮಾಗಿ ಹೋಗೋಣ, ತಲೆ ಕೆಡ್ಸ್ಕೊಳ್ಳೋದು ಬೇಡ. ಇವತ್ತು ಹೊಸ ವರ್ಷ, ರಿಸ್ಕ್ ತಗೊಂಡು ಓಡಿಸೋದು ಬೇಡ. ಆರಾಮಾಗಿ ಹೊಟ್ಟೆ ತುಂಬ ಮುದ್ದೆ ರೈಸ್ ತಿನ್ಕೊಂಬಂದ್ಬಿಟ್ನಾ ಹೊಟ್ಟೆ ಇದಾಗ್ಬಿಡೈತೆ. ಹಾ, ನಿನ್ನೆ ಗಾಡಿ ನಮ್ಮದು ಲೋಡೇ ಆಗಿಲ್ಲ. ನಿನ್ನೆ ಏನೋ ಬಿಲ್ ಪ್ರಾಬ್ಲಮ್ಮು ಅದು ಇದು ಅನ್ಕೊಂಡು ಲೋಡ್ ಮಾಡಿಲ್ಲ ನಿನ್ನೆ. ನಿನ್ನೆ ಸಾಯಂಕಾಲ ಮನೆಗೆ ಹೋದೆ. ಬೆಳಗ್ಗೆನೇ ಹೋಗಿ ನಮ್ಮ ಒಬ್ಬ ಸಬ್ಸ್ಕ್ರೈಬರು, ನಮ್ಮ ಫ್ರೆಂಡು ಒಬ್ಬ ಸಬ್ಸ್ಕ್ರೈಬರ್ನ ಮೀಟಾಗಿ ಅವರು ಶಬರಿಮಲೆಯಿಂದ ಪ್ರಸಾದ ತಂದಿದ್ದರು. ಅವ್ರ ಸೈಡ್ ಫೋಟೋ ಹಾಕ್ತೀನಿ ನೋಡಿ. ಇವರು ದರ್ಶನ್ ಅಂತ, ಅವ್ರದ್ದು ಒಂದು ಗಾಡಿ ಇದೆ.
ಪ್ರಸಾದ ಎಲ್ಲ ತಗೊಬಂದಿರು. ಹೋಗಿ ಅವ್ರು ಮಾತಾಡ್ಸ್ಕೊಂಡು ಪ್ರಸಾದ ಇಸ್ಕೊಬಂದು ಮನೆಗೆ ಕೊಟ್ಟು ತಿರ್ಗಾ ಗಾಡಿ ಬಂದು ಹನ್ನೆರಡು ಗಂಟೆಗೆಲ್ಲ ಬಂದು ಲೋಡ್ ಮಾಡಿ ನಿಲ್ಸಿದ್ದೀನಿ. ಇವತ್ತು ಆರಾಮಾಗಿ ಹೋಗೋಣ, ಏನು ಟೆನ್ಷನ್ ಇಲ್ದಂಗೆ ಹೋಗೋಣ. ಇವತ್ತು ಹೊಸ ವರ್ಷ, ಎಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ನಿಮ್ಮ ನಿಮಗೆ ಒಳ್ಳೇದು ಮಾಡಲಿ, ಹಾಗೇನೆ ನಮಗೂ ಒಳ್ಳೇದು ಮಾಡಲಿ. ನಮ್ಮ ವಿಡಿಯೋ ಸ್ವಲ್ಪ ಫುಲ್ಲಾಗಿ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಸ್ವಲ್ಪ ಬೇರೆಯವ್ರಿಗೂ ಶೇರ್ ಮಾಡ್ತಾಯಿರ್ರಿ. ಮುಂದೆ ಮುಂದೆ ವಿಡಿಯೋಗಳು ಅಪ್ಡೇಟ್ ಮಾಡ್ತಾ ಹೋಗೋಣ. ಸದ್ಯಕ್ಕೆ ಇವಾಗ ಊಟ ಮಾಡ್ಕೊ ಬಂದಿದ್ದೀನಿ. ಬಿಲ್ ಒಂದು ಅರ್ಧ ಗಂಟೆ ಲೇಟ್ ಅಂತೆ, ಅಲ್ಲಿವರೆಗೂ ಒಂದು ಅರ್ಧ ಗಂಟೆ ನಿದ್ದೆ ಮಾಡೋಣ. ಸ್ನೇಹಿತರೆ, ಲೋಡ್ ಮಾಡ್ಕೊಂಡು ಕುಣಿಗಲ್ ಸಿಟಿ ಒಳಗೆ ಬರ್ತಾಯಿದ್ದೀನಿ. ಟೈಮ್ ಈಗ ಮೂರು ಮುಕ್ಕಾಲು, ಮೂರು ನಲವತ್ತು ನೋಡಿ. ಇಲ್ಲಿಂದ ಹೋಗಿ ತುಮಕೂರಲ್ಲಿ ಒಂದು ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಐತೆ. ಅದು ಯಾಕೋ ವ್ಯಾಕಮು ಇಳಿತಾನೇ ಐತೆ ಗಾಡಿ. ಒನ್ ಅವರ್ ಎರಡು ಅವರ್ ನಿಲ್ಸ್ರೆ ನಾಲ್ಕು ಐದಕ್ಕೆ ವ್ಯಾಕಮ್ ಬಂದ್ಬಿಡ್ತದೆ. ಏರ್ಸ್ಕೊಂಡು ಕುತ್ಕೋಬೇಕು. ತುಮಕೂರಲ್ಲಿ ಹೋಗಿ ರೆಡಿ ಮಾಡಿಸ್ಕೊಂಡು ಹೋಗೋಣ. ಇದು ಕುಣಿಗಲ್ ಟೌನು. ಇಲ್ಲಿ ನಮ್ಮ ಸಬ್ಸ್ಕ್ರೈಬ್ರು ಒಬ್ರು ಅವರೇ, ಮೋಹನ್ ಅಂತೇಳಿ. ಪ್ರತಿಯೊಂದು ವಿಡಿಯೋದಲ್ಲೂ ಮೋಹನ್ ಫ್ರಮ್ ಕುಣಿಗಲ್ ಅಂತೇಳಿ ಮೆಸೇಜ್ ಆಗ್ತಾ ಇರ್ತಾರೆ. ಪ್ರತಿಯೊಂದು ವಿಡಿಯೋದಲ್ಲೂ ಮೆಸೇಜ್ ಇದ್ದೇ ಇರುತ್ತೆ ಅವ್ರದ್ದು. ಅವತ್ತಿಂದ ಕುಣಿಗಲ್ ಕಡೆ ಬಂದಾಗ ವಿಡಿಯೋ ಮಾಡಬೇಕು ಮಾಡಬೇಕು ಅಂದ್ಕೊಂಡೆ, ಟೈಮ್ ಸಿಕ್ಕಿದ್ದಿಲ್ಲ. ಇವತ್ತೇ ಸಿಕ್ಕೈತೆ ನೋಡಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಸಿಟಿ ಇದು. ಒಂದು ಫೋನ್ ಬೇರೆ ಮನೆಯಿಂದ ಇವಾಗಲೇ ಫೋನ್ ಮಾಡ್ತಾರೆ. ಏನಾದ್ರು ವಿಡಿಯೋ ಹಿಡಿಬೇಕಾದ್ರೆ ಸಾಕು ಫೋನ್ ಮಾಡಿಬಿಡ್ತಾರೆ. ಬಾಕಿ ಟೈಮಲ್ಲಿ ಸುಮ್ಮನೆ ಇರ್ತಾರೆ. ಹ್ಞೂ ನೋಡಿ, ಇದು ಕುಣಿಗಲ್ ಬಸ್ ಸ್ಟ್ಯಾಂಡು. ಬಸ್ ನೋಡಿದ್ರ ಇದು Kunigal bus stand. Kunigal bus stand ಬಿಸಿಲು, ಎದುರು ಬಿಸಿಲು ಇರೋದ್ರಿಂದ ಒಂಥರ ಕಾಣುತ್ತೆ. ಹಾಂ, ಆ ಬಸ್ನವನು ಎಷ್ಟು ಹತ್ರ ಬರ್ತಾ ನೋಡಿ, ಅಷ್ಟು ದುರಾಂಕಾರ ಬಸ್ನವ್ರಿಗೆ ಕೆಲವೊಬ್ರಿಗೆ. ಎಷ್ಟು ಹತ್ರ ಬರ್ತಾನೆ, ಲೆಫ್ಟ್ ಸೈಡಾಗ ಅಷ್ಟೊಂದು ಜಾಗ ಐತೆ, ಅಷ್ಟು ಹತ್ರ ಬರ್ತಾನೆ. ಅಯ್ಯೋ, ಮುಂದ ಮುಂದೆ ರೈಟ್ಗೆ ಹೊಡಿಬೇಕು ತುಮಕೂರು ರೋಡಿಗೆ, ಸೀದಾ ಹೋಗಂಗಿಲ್ಲ.
ಮುಂದೆ ರೈಟ್ ಮಾಡ್ಕೊಂಡು ಹೋಗೋಣ. ಹೆಂಗೋ ಬೈಪಾಸ್ ಆದ್ಮೇಲೆ ಸಿಟಿ ಸ್ವಲ್ಪ ಫ್ರೀ ಆಯ್ತು. ಮುಂಚೆ ಅಂತೂ ಹೊಸಿ ಟ್ರಾಫಿಕ್ ಇರ್ತಿರ್ಲಿಲ್ಲ ಬೈಪಾಸ್ ಆಗಕ್ ಮುಂಚೆ. ಕುಣಿಗಲ್ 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 ನೋಡಲ್ ಕುಣಿಗಲ್ ಕೆರೆ ಅನ್ಕೊಂಡು ಒಂದು ಸಾಂಗ್ ಐತಪ್ಪ. ನೋಡಲ್ ಬಂದ್ ಮುಂದೆ ಐತೆ ಕೆರೆ, ಆ ಕೆರೆ ಮೊನ್ನೆಲ್ಲ ಕೋಡಿ ಬಿದ್ದಿತ್ತು ಕುಣಿಗಲ್ ಕೆರೆಗೆ.
ಸೀದಾ ಮಂಗಳೂರು ಎಲ್ಲ ಹೋಗುತ್ತೆ, ನಾವು ರೈಟ್ಗೆ ಹೋಗ್ಬೇಕು. ಬರ್ರಣ್ಣ ಬರ್ರಣ್ಣ ಬರ್ರಣ್ಣ, ದಾರಿ ಬಿಡ್ರಣ್ಣ, ದಾರಿ ಬಿಡ್ರಣ್ಣ, ದಾರಿ ಬಿಡ್ರಣ್ಣ. ಇದು ಕುಣಿಗಲ್ ಮಾರ್ಕೆಟು, ರೈಟ್ ಸೈಡ್ ಆಗಿರೋದು ಸಂತೆ ಮಾರ್ಕೆಟು ಅಂತಾರಲ್ಲ ಅದು. ಕಿತ್ಲೇಣು ಕಿತ್ಲೇಣು ಕಿತ್ಲೇಣು, ಮೈಕ್ ಇಟ್ಬಿಡೋಣ, ಕಿತ್ಲೇಣು ಕಿತ್ಲೇಣು ಅನ್ಕೊಂಡು. ಮಾಗಡಿ ತೊಂಬತ್ತೊಂಬತ್ತು, ಸೊ ಮಾರಿ ಮಧುಗಿರಿ, ಕೊರಟಗೆರೆ, ತುಮಕೂರು, ಹೆಬ್ಬೂರ್. ನಡ್ರಿ ನಡ್ರಿ, ಆರು ಗಾಡಿ ಲೋಡ್ ಆಗವೆ ಇವತ್ತು. ಹೋಗಿ ಫಸ್ಟು ಗಾಡಿ ಕೆಲಸ ಮಾಡಿಸ್ಕೊಂಡು ತುಮಕೂರಾಗೆ ನಿಧಾನಕ್ಕೆ ಹೋಗಿ ಸೀರಿಯಲ್ ಹಾಕಬೇಕು, ಲೇಟ್ ಆಗೋದು ಬೇಡ. ಏನು ಸಮಸ್ಯೆ ಇಲ್ಲ, ಖಾಲಿ ಆಗ್ತವೆ, ಸ್ವಲ್ಪ ಲೇಟ್ ಆಗ್ಬಿಡ್ತವೆ. ಯಾಕೆ ಬೇಕು, ಸ್ವಲ್ಪ ಬೇಗನೆ ಫಸ್ಟ್ ಗಾಡಿ ಖಾಲಿ ಮಾಡ್ಕೊಂಡ್ರೆ ಲೋಡ್ ಗೀಡ್ ಮಾಡೋಕ್ಕೆ ಸರಿ ಹೋಗುತ್ತಲ್ವಾ. ಹಂಗಾಗಿ ಕುಣಿಗಲ್ ಸಿಟಿ ಬಿಟ್ವಿ. ನಮ್ಮ ಮೋಹನ್ ಬ್ರದರ್ ತುಂಬ thanks, ಪ್ರತಿಯೊಂದು ವಿಡಿಯೋದಲ್ಲೂ ನಿಮ್ಮ ಮೆಸೇಜ್ ಇದ್ದೇ ಇರುತ್ತೆ, ಹಂಗಾಗಿ ತುಂಬಾ ತುಂಬ thanks. ಇದೇ ಕುಣಿಗಲ್ ಕೆರೆ, ರೈಟ್ ಸೈಡ್ ಆಗಿರೋದೇ ಕೆರೆ. ಕೆರೆ ಏರಿಯಾ ಹತ್ರ ಹೋಗ್ತಾ ಇರೋದು. ಮುಂದೆ ಹೋದ್ರೆ ತೋರಿಸುತ್ತೆ ಕೋಡಿ ಕೋಡಿ ಬೀಳೋದು. ಯಾಕೋ ಡ್ಯಾನ್ಸ್ ಆಡ್ತೈತೆ ವಿಡಿಯೋ ಮೊಬೈಲಲ್ಲಿ. ಸ್ಟ್ಯಾಂಡಲ್ಲಿ ಇಟ್ಕೊಂಡಿದ್ದೀನಲ್ಲ, ಹಂಗಾಗಿ ಸ್ಟ್ಯಾಂಡ್ ಡ್ಯಾನ್ಸ್ ಆಡ್ತೈತೆ. ಕರೆಕ್ಟ್ ಅದು ಸ್ಟ್ಯಾಂಡೇ ಸಿಗಲ್ಲ ಅಂತ, ಇದು ಮೊಬೈಲ್ ಸ್ಟ್ಯಾಂಡು ಸಿಗೋದೇ ಇಲ್ಲ ಅಂತ. ಅದು ಯಾವುದೋ ಕೆ ಡಿ ಎಮ್ದು ಮುಂಚೆ ಸಿಗೋದು, ಅದು ಇವಾಗ ಅದು ಬರ್ತಾ ಇಲ್ವಂತೆ ಹಿರೂರಾಗಿ, ಅದು ಇವಾಗ ಬರ್ತಾ ಇಲ್ಲ ಅಣ್ಣ ಅಂತಾನೆ. ಇವೆಲ್ಲ ಸ ವೈಬ್ರೇಷನ್ ಮಾಡ್ತವೆ ಸ್ಟ್ಯಾಂಡ್ಗಳು.
ನೋಡಿ ಇವಾಗ ಕೆರೆ ಏರಿ ಮೇಲೆ ಬಂದ್ವಿ. ಇದೆಲ್ಲ ಕೆರೆ, ಕುಣಿಗಲ್ ಕೆರೆ ಇದು, ಈ ಕಡೆ ಇರೋದಲ್ಲ. ಇಲ್ಲಿ ಕೋಡಿ ಬೀಳೋ ಜಾಗ ತೋರಿಸ್ತೀನಿ ಬರ್ರಿ. ಫುಲ್ ನೀರು ಮಾತ್ರ ಫುಲ್ಲಾಗಿ ಕೋಡಿ ಬಿದ್ದೈತೆ.
ನೋಡಿ ಇವಾಗ ಕಾಣ್ತೈತೆ ನೀರು. ನೋಡಿ ಎಷ್ಟು ನೀರವೆ, ಏಕ ನೀರು. ಈ ಕಡೆ ಕೋಡಿ ಬೀಳ್ತೈತೆ. ಬಾಣ ಬಾ, ಅರ್ಜೆಂಟ್ ಆಗ್ಬಿಡೈತೆ ಹೋಗು. ಆಪೋಸಿಟ್ ಗಾಡಿ ಬಂದ್ರು ಓವರ್ಟೇಕ್ ಮಾಡ್ತಾ ಇದ್ದ ನೋಡಿ ಇವಾಗ. ನೋಡಿ ಇವಾಗ ನೋಡಿದ್ರಾ ಆಪೋಸಿಟ್ ನೋಡಿ, ಇನ್ನೂ ಅಲ್ಲಿ ಕೋಡಿ ಬಿದ್ದು ನೀರು ಹೋಗ್ತಾನೆ ಐತೆ. ನೋಡಿದ್ರಾ, ಅಲ್ಲಿ ಕೋಡಿ ಬಿದ್ದು ನೀರು ಹೋಗ್ತಾನೆ ಐತೆ, ಅಲ್ಲೆಲ್ಲ ಈಜಾಡ್ತಾವ ನೋಡಿ. ಇಲ್ಲಿ ನೋಡಿ ಇವಾಗ. ರೈಟ್, ಹೋಣ ಹೋಣ ಹೋಣ, ಟೈಮ್ ವೇಸ್ಟ್ ಮಾಡೋದು ಬೇಡ. ಸ್ನೇಹಿತರೆ, ಖಾನಾ ಹೊಸಳ್ಳಿಯಲ್ಲಿ ಬಂದು ನಿಲ್ಲಿಸಿ ಟೀಗೆ ಕುಡ್ಕೊಂಡು ಇಲ್ಲಿಂದ ಬಿಟ್ಟಿದ್ದೀನಿ. ಇನ್ನು ಎಪ್ಪತ್ತಾರು ಕಿಲೋಮೀಟ್ರ್ ಐತೆ ಹೊಸಪೇಟೆ, ಕೂಡ್ಲಿಗಿ ಮೂವತ್ತೊಂದು ಕಿಲೋಮೀಟ್ರ್ ಐತೆ. ಟೈಮು ಹನ್ನೊಂದು ಮುಕ್ಕಾಲು, ಹನ್ನೊಂದು ಮುಕ್ಕಾಲಾಗಿದೆ ಟೈಮು. ಒಂದು ನಿಮಿಷ ಇದಕ್ಕೆ ಬಟ್ಟೆ ಹಾಕ್ಕೊಡ್ತೀನಿ. ಇನ್ನು ಎಪ್ಪತ್ತಾರು ಕಿಲೋಮೀಟ್ರ್ ಇದೆ ಹೊಸಪೇಟೆ. ಆರಾಮಾಗಿ ಹೋಗೋಣ, ಒಂದು ಎರಡು ಗಂಟೆ ಮೂರು ಗಂಟೆ ಅಷ್ಟೊತ್ತಿಗೆ ಹೋಗ್ಬೋದು. ಇವತ್ತು ಒಂದು ವಿಡಿಯೋ ಹಾಕಿದೆ, ಅದರಲ್ಲಿ ಸುಮಾರು ಒಂದು ಎರಡು ಮೂರು ಪ್ರಶ್ನೆ ಬಂದಿದೆ. ಒಂದಂತೂ ಅದರಲ್ಲೇ ರಿಪ್ಲೈ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಸಿಂಪಲ್ ಪ್ರಶ್ನೆ, ಹಂಗಾಗಿ ಅದರಲ್ಲೇ ರಿಪ್ಲೈ ಮಾಡಿಬಿಟ್ಟಿದ್ದೀನಿ. ಇನ್ನು ಎರಡಕ್ಕೆ ಪ್ರಶ್ನೆಗೆ ಉತ್ತರ ಕೊಟ್ಬಿಡೋಣ. ಒಬ್ಬರು ನಮ್ಮ ಸಬ್ಸ್ಕ್ರೈಬರು ಬೆಳಗಾವಿಯಿಂದ ಮೊನ್ನೆ ಬೆಳಗಾವಿಯಿಂದ ಇದಕ್ಕೆ ಹೋದ್ನಲ್ಲ, ಪರ್ಗಿ ಹೋಗ್ಬೇಕಾದ್ರೆ ಒಂದು ರೂಟಲ್ಲಿ ರಾಯಚೂರು ವಯ ಹೋಗಿದ್ದೆ. ಅವರು ಬೆಳಗಾವಿ, ಲೋಕಾಪುರ, ಲೋಕಾಪುರದಿಂದ ಬಾಗಲಕೋಟೆ ಆ ಥರ ರೂಟ್ ಹೇಳಿದರು. ಇವತ್ತು ಮೆಸೇಜ್ ಹಾಕಿದ್ದಾರೆ, ಅಣ್ಣ ನಾನು ಹೇಳಿದ ರೂಟು ದೂರನ ಹತ್ರನ ತಿಳಿಸಿ ಅಂತ. ಬ್ರದರ್, ಎರಡು ರೂಟು ಒಂದು ಇಪ್ಪತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಬರುತ್ತೆ, ನಾವೆಲ್ಲ ಚೆಕ್ ಮಾಡಿದ್ವಿ. ಅಂದರೆ ನಿಮಗೆ ಬೆಳಗಾವಿ ರೂಟ್ ಆಗಲಿ, ಆಮೇಲೆ ಬೆಳಗಾವಿಯಿಂದ ಲೋಕಾಪುರ ಮತ್ತು ಯರಗಟ್ಟಿ ಅವೆಲ್ಲ ಒಂದು ಸ್ವಲ್ಪ ರೋಡ್ ಸಿಂಗಲ್ ರೋಡ್ ಆಗುತ್ತೆ. ಮತ್ತು ತಿರ್ಗಾ ಬಾಗಲಕೋಟೆಯಿಂದ ಹುನಗುಂದ ಲಿಂಗಸೂರು ಹೋಗೋದಲ್ಲ, ಇದಂದರೆ ನಿಮ್ಗೆ ಹೈವೇ ಸಿಕ್ಬಿಡ್ತದೆ ಹೊಸಪೇಟೆ ರಾಯಚೂರು. ಆಮೇಲೆ ಹೊಸಪೇಟೆಯಲ್ಲಿ ನಮಗೆ ಸ್ವಲ್ಪ ಸಣ್ಣ ಪುಟ್ಟ ಟಯರ್ಗಳೆಲ್ಲ ಚೇಂಜ್ ಮಾಡಬೇಕಾಗಿರೋದ್ರಿಂದ ರಾಯಚೂರು ಮೇಲೆ ಹೋಗಿದ್ದು. ಆಮೇಲೆ ನಮಗೆ ಸ್ಟಾರ್ಟಿಂಗು ಅವ್ರು ಹೇಳಿದ್ದು ಎಲ್ಲಿಗೆ ಅಂತ ಹೈದರಾಬಾದ್ ಅಂತ ಹೇಳಿದ್ದು. ಹಂಗಾಗಿ ನಾವು ರಾಯಚೂರು ವಯ ಡಿಸ್ ಇದು ಮಾಡಿದ್ದು. ನಾವು ಹಿಂಗೆ ಕೊಪ್ಪಳ ರಾಯಚೂರು ವಯ ಹೋಗೋಣ ಅಂತ ಹೋಯ್ತಾ ಹೋಯ್ತಾ ಕೊಪ್ಪಳ ಹೋದಾಗಲೇ ಗೊತ್ತಾಗಿದ್ದು ನಮಗೆ ಅದು ಪರ್ಗಿ ಖಾಲಿ ಅಂತೇಳಿ. ಹಂಗಾಗಿ ಮತ್ತೆ ಅಲ್ಲಿಂದ ಯಾದಗಿರಿ ಕಡೆ ತಿರ್ಕೊಂಡಿದ್ದು. ನಮಗೆ ಸ್ಟಾರ್ಟಿಂಗಿಗೆ ಹೇಳಿದ್ದಿಲ್ಲ, ಯಾಕಂದರೆ ಬಿಲ್ ಚೇಂಜ್ ಇರ್ತಾವಲ್ಲ, ಕೆಲವೊಂದೆಲ್ಲ ಬಿಲ್ ಚೇಂಜ್ ಇರ್ತವೆ, ಹಂಗಾಗಿ ಆ ಸಮಸ್ಯೆ ಆಗಿದ್ದಷ್ಟೇ. ರೂಟು ಎರಡು ಒಂದೇ, ಸ್ವಲ್ಪ ಒಂದು ಇಪ್ಪತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್ ಬರುತ್ತೆ, ಎರಡರಲ್ಲೂ ಒಂದೇ ಮೈಲೇಜ್ ಬರುತ್ತೆ. ಅರ್ಥ ಆಯ್ತಾ ಬ್ರದರ್? ಆಮೇಲೆ ಇನ್ನೊಬ್ಬರು ಪ್ರಶ್ನೆ ಕೇಳಿದ್ದಾರೆ, ಅಣ್ಣ ನೀವು ಯಾಕೆ ಯಾವಾಗಲೂ ಫಸ್ಟ್ ಗೇರು ಸೆಕೆಂಡ್ ಗೇರು ಮೂರನೇ ಗೇರಲ್ಲೇ ಓಡಿಸ್ತೀರಾ ಗಾಡಿನ, ಟಾಪ್ ಗೇರಲ್ಲಿ ಯಾಕೆ ಓಡಿಸಲ್ಲ ಅಂದರೆ ಆರನೇ ಗೇರಲ್ಲಿ ಯಾಕೆ ಓಡಿಸಲ್ಲ ಅಂತ. ಬ್ರದರ್, ಫಸ್ಟ್ ಗೇರ್ ಸೆಕೆಂಡ್ ಗೇರಲ್ಲಿ ಓಡ್ಸೋಕ್ಕಾಗಲ್ಲ. ಅಂದರೆ ನಾವು ಏನು ಮಾಡ್ತೀವಿ, ವಿಡಿಯೋ ಮಾಡ್ಬೇಕಾದ್ರೆ ಸ್ಲೋ ಅಲ್ಲಿದ್ದಾಗ ವಿಡಿಯೋ ಮಾಡಿರ್ತೀವಿ. ಸ್ಪೀಡಲ್ಲಿ ಓಡಿಸ್ಬೇಕಾದ್ರೆ ವಿಡಿಯೋ ಎಲ್ಲ ಮೊಬೈಲೆಲ್ಲ ಇಟ್ಕೊಂಡು ಏನಕ್ಕೆ ಅಂದ್ಬಿಟ್ಟು ಈಗ ಅಪ್ಪಲ್ಲಿ ಈ ನಿಧಾನ ಹೋಯ್ತಿದ್ದಾಗ ವಿಡಿಯೋ ಮಾಡಿರ್ತೀವಿ, ಅದನ್ನು ನಾವು ತೋರಿಸಿರ್ತೀವಿ ಅಷ್ಟೇ, ಆಯಿತಾ? ಹಂಗಾಗಿ ನೀವು ಅದನ್ನು ನೋಡಿರ್ತೀರ. ಆಮೇಲೆ ನಾವು ಜಾಸ್ತಿ ಎಂಟನೇ ಗೇರಲ್ಲೇ ಹೈವೇಲಿ ಎಂಟನೇ ಗೇರಲ್ಲೇ ಓಡಿಸೋದು, ಆವಾಗಲೇ ಮೈಲೇಜ್ ಬರೋದು. ಒಂದನೇ ಗೇರು, ಎರಡನೇ ಗೇರ್, ಮೂರನೇ ಗೇರಲ್ಲಿ ಓಡಿಸ್ರೆ ಮೈಲೇಜ್ ಬರೋಲ್ಲ. ನೋಡಿ, ಇವಾಗ ಎಂಟನೇ ಗೇರಲ್ಲಿ ಓಡಿಸ್ತಾ ಇದ್ದೀನಿ. ನೋಡಿ, ಮೀಟ್ರು ಅಲ್ಲಿ ಗ್ಲಾಸಲ್ಲಿ ಕಾಣ್ತಂತ ಮುಚ್ಚಿದ್ದೆ, ನೋಡಿ ಕಾಣ್ಬೋದು ನಿಮ್ಗೆ ಈಗ. ನೋಡ್ತಾರೆ ಕಾಣುತ್ತೆ. ನೋಡಿದ್ರ ಎಂಟನೇ ಗೇರಲ್ಲಿ ಓಡಿಸ್ತಾ ಇದ್ದೀನ ನೋಡಿ. ಸ್ಪೀಡ್ ಎಷ್ಟು ಹೋಗ್ತೈತೆ, ಅರವತ್ತರಲ್ಲಿ ಹೋಗ್ತೈತೆ. ನಾವು ಈಗ ಈ ಗಾಡಿಯಲ್ಲಿ ಸ್ಪೀಡು ಓಡಿಸೋದು ಭಾಳ ಕಡಿಮೆ, ಅರವತ್ತು ಅರವತ್ತೈದು ಲಾಸ್ಟ್, ಅದ್ರ ಮೇಲೆ ಓಡಿಸಲ್ಲ. ನೋಡಿ, ಬಟ್ಟೆ ತೆಗ್ದಿದ್ದಕ್ಕೆ ಅಲ್ಲಿ ಗ್ಲಾಸಲ್ಲಿ ಮೀಟ್ರೇ ಕಾಣುತ್ತೆ. ಅರವತ್ತು ಅರವತ್ತೈದು, ಅರವತ್ತೇ ಲಾಸ್ಟು, ಅರವತ್ತೈದು ಓಡಿಸಿಲ್ಲ, ಭಾಳ ಕಡಿಮೆ. ಯಾಕಂದರೆ ಮೈಲೇಜ್ ಬರಲಿ. ನಮ್ಮ ಓನರ್ ಹೇಳೋದು ಒಂದೇ, ಒಂದು ದಿನ ಲೇಟ್ ಆದರೂ ಪರವಾಗಿಲ್ಲ, ಆರಾಮಾಗಿ ಹೋಗೋಣ, ಟೆನ್ಷನ್ ತಗೋಬೇಡ, ಮೈಲೇಜ್ ಬರಲಿ. ಎಂಬತ್ತು ತೊಂಬತ್ತು ನೂರಲ್ಲಿ ಓಡಿಸಿ, ಏನು ಕಿರೀಟ ತಗೊಂಡು ಹೋಗೋಂಥದ್ದು ಏನೂ ಇಲ್ಲ. ಹಾಂ, ಎಷ್ಟು ದುಡಿದ್ರು ದುಡಿಯೋದು ಸಾಕಾಗಲ್ಲ, ನಿಧಾನಕ್ಕೆ ಹೋಗು, ಏನು ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟಾರೆ. ಹಂಗಾಗಿ ಈ ಗಾಡಿಯಲ್ಲಂತೂ ಆಲ್ಮೋಸ್ಟ್ ಆಲು ಎರಡು ತಿಂಗಳು, ಇವತ್ತು ಡೇಟು ಒಂದನೇ ತಾರೀಕು, ನಾಳೆ ಎರಡು, ನಾಡ್ದು ಮೂರು, ಮೂರನೇ ತಾರೀಕು ಬಂದರೆ ಎರಡು ತಿಂಗಳಾಯಿತು ಈ ಅರ್ಜುನ ಗಾಡಿ ನಾನು ಶುರು ಓಡ್ಸೋಕೆ ಶುರು ಮಾಡಿ. ಹೈಯೆಸ್ಟ್ ಸ್ಪೀಡ್ ಅಂದರೆ ಒಂದು ಅರವತ್ತೈದು ಓಡಿಸಿರ್ಬೋದು ನೋಡಿ, ಅದು ಅಪರೂಪ. ಯಾವಾಗಲೂ ಒಂದ್ಸಲಿ ಡೌನಲ್ಲಿ ಬಿಟ್ಟಿರ್ತೀನಿ ಅಷ್ಟೇ, ಅದು ಬಿಟ್ಟರೆ ಅರವತ್ತು ಲಾಸ್ಟ್, ಅರವತ್ತರ ಮೇಲೆ ನಾನು ಗಾಡಿನ ಓಡಿಸೇ ಇಲ್ಲ. ಗೊತ್ತಾಯ್ತಾ ಬ್ರದರ್? ಗಾಡಿ ಆಮೇಲೆ ಫಸ್ಟ್ ಗೇರ್ ಸೆಕೆಂಡ್ ಗೇರಲ್ಲೇ ಓಡಿಸಲ್ಲ, ಏಳು ಎಂಟರಲ್ಲೇ ಜಾಸ್ತಿ ಓಡಿಸೋದು ಹೈವೇಗಳಲ್ಲಿ. ನಿಮಗೆ ಲಾಸ್ಟ್ ಟೈಮು ನಾನು ವಿಡಿಯೋದಲ್ಲಿ ವಿಡಿಯೋ ಮಾಡ್ಬೇಕಾದ್ರೆ ನಾವು ಯಾವ ಗೇರಲ್ಲಿ ಇತ್ತ ನಾವು ಆಲ್ಮೋಸ್ಟ್ ಎಲ್ಲ ಸಣ್ಣ ಗಾಡಿ ಸ್ವಲ್ಪ ಸ್ಲೋ ಇದ್ದಾಗಲೇ ವಿಡಿಯೋ ಮಾಡೋದು, ಹಿಂಗೆ ಹೈವೇಲಿ ಎಲ್ಲ ಇದ್ದಾಗ ವಿಡಿಯೋ ಮಾಡೋಕ್ಕೆ ಹೋಗಲ್ಲ ಜಾಸ್ತಿ. ಹಂಗಾಗಿ ನಿಮಗೆ ಗೊತ್ತಿಲ್ಲ ಅಷ್ಟೇ. ಅರ್ಥ ಆಯ್ತಾ ಬ್ರದರ್? ಬನ್ನಿ ಆರಾಮಾಗಿ ಹೋಗೋಣ. ಎರಡು ಗಂಟೆ ಅಷ್ಟೊತ್ತಿಗೆ ಹೋಗಿ ಮಲಿಕೊಂಬಿಟ್ರೆ ಆರಾಮಾಗಿ ಬೆಳಗ್ಗೆ ಎದ್ದು ಖಾಲಿ ಮಾಡಿಸ್ಕೊಂಡು ನಾಳೆ ನಾಳೆನೇ ಲೋಡ್ ಆಗ್ಬೋದು ಮತ್ತೆ ಗೋವಾಗೆ ಹೋಗೋಣ. ಗೋವಾ ಜರ್ನಿನೇ ನಮ್ಗೆ ಜಾಸ್ತಿ. ಇವಾಗ ಆಮೇಲೆ ಎರಡು ತಿಂಗಳು ಆಯ್ತಾ ಬಂತು. ಕೆಲವೊಬ್ಬರು ಮೊನ್ನೆ ಒಬ್ಬರು ಪ್ರಶ್ನೆ ಹಾಕಿದರು, ಅಣ್ಣ ಹೆಂಗೆ ಡ್ಯೂಟಿ ಪರವಾಗಿಲ್ವಾ, ಫೋರ್ಟೀನ್ ವೀಲು ಟ್ವೆಲ್ ವೀಲ್ಗೂ ಫೋರ್ಟೀನ್ ವೀಲ್ಗೂ ಪರವಾಗಿಲ್ವಾ, ಆ ಗಾಡಿಗೂ ಈ ಗಾಡಿಗೆ ಅಂತ ಹಾಕಿದ್ರ. ಪರವಾಗಿಲ್ಲ ಬ್ರದರ್, ಅದರಲ್ಲೂ ಪರವಾಗಿಲ್ಲ ಇದರಲ್ಲೂ ಪರವಾಗಿಲ್ಲ. ಏನಪ್ಪ ಅಂದರೆ ಆ ಗಾಡಿಗೂ ಈ ಗಾಡಿಗೂ ಸ್ವಲ್ಪ ಸಂಬಳದಲ್ಲಿ ಒಂದು ಸ್ವಲ್ಪ ವೇರಿಯೇಷನ್ ಬರ್ತೈತೆ ಅಷ್ಟೇ, ಜಾಸ್ತಿ ಏನು ಬರ್ತಾ ಇಲ್ಲ. ಒಂದು ಸ್ವಲ್ಪ ಆ ಗಾಡಿಗೂ ಈ ಗಾಡಿಗೆ ಇದು ನಿಮಗೆ ಫೋರ್ಟೀನ್ ವೀಲರ್ ಇದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಬರ್ತೈತೆ, ಜಾಸ್ತಿ ಏನಿಲ್ಲ, ಅತಿ ಹೆಚ್ಚೇನಿಲ್ಲ, ಸ್ವಲ್ಪ ಅಷ್ಟೇ. ಆಮೇಲೆ ಅದೇ ಥರ ಕಷ್ಟ ಈ ಗಾಡಿಯಲ್ಲಿ ಐತೆ. ಆ ಗಾಡೀಲಿ ಆರು ಗೇರು, ಈ ಗಾಡೀಲಿ ಒಂಬತ್ತು ಗೇರು, ಎಂಟು ಗೇರ್ ಹಾಕೊಂಡು ಓಡಿಸ್ತಾ ಇರಬೇಕು.
ಅಷ್ಟೇ ಡಿಫ್ರೆನ್ಸ್, ಏನು ಮಾಡೋಕ್ಕಾಗಲ್ಲ, ಎಲ್ಲ ಒಂದೇ. ಸದ್ಯಕ್ಕೆ ಈಗ ನಾವು ಹೋಗೋಣ, ಹೋಗಿ ಮುಂದೆ ಸಿಗ್ತಾ ಹೋಗ್ತೀನಿ. ಆದಷ್ಟು ಹೋಗಿ ಗಾಡಿ ಬೇರೆ ಐದು ಗಾಡಿನ ಆರು ಗಾಡಿ ಲೋಡಾಗವೆ. ಅವರೆಲ್ಲ ಒಂದು ಗಾಡಿ ಮುಂದೆ ಹೋದ, ಎರಡು ಗಾಡಿ ಮುಂದೆ ಹೋದ, ಅವ್ರು ಎಲ್ಲೂ ಸಿಗಲೇ ಇಲ್ಲ. ಅವ್ರು ಎಲ್ಲ ಅವ್ರೆ ಏನು ಹೋಗ್ಬಿಟ್ರಾ ಇಲ್ಲ ನಿಲ್ಸವ್ರ ಗೊತ್ತಿಲ್ಲ, ಅಲ್ಲಿ ಹೋದಾಗಲೇ ಗೊತ್ತಾಗೋದು. ಇದು ನೋಡಿ ಆ್ಯಡ್ ಬ್ಲೂ, ಎಲ್ಲ ಕಡೆ ಲೋಕಲ್ ಆ್ಯಡ್ ಬ್ಲೂ ಶುರು ಮಾಡ್ಕೊಂಬಿಟ್ಟಾರೆ ಹಾಕೋಕ್ಕೆ. ಲೋಕಲ್ ಆ್ಯಡ್ ಬ್ಲೂ ಯಾವುದೇ ಕಾರಣಕ್ಕೂ ಹಾಕ್ಸ್ಬಾರ್ದು. ನಮಗೆ ಏನಿದ್ರು ಕಂಪ್ನಿಯಿಂದ ಇದು ಮಾಡಿರೋ ಆ್ಯಡ್ ಬ್ಲೂಗ್ಲೇ ಹಾಕ್ಬೇಕು. ನಮ್ಮ ಲೈಲ್ಯಾಂಡಿಂದ ಗಲ್ಫಲ್ಲಿ ರೆಕಮೆಂಡೇಶನ್ ಮಾಡಿರ್ತಾರೆ, ಮತ್ತು ಟಾಟಾದವ್ರದ್ದು ಟಾಟಾದೇ ಇರ್ತವೆ ಆ್ಯಡ್ ಬ್ಲೂ, ಅದನ್ನೇ ಹಾಕ್ಬೇಕು. ಲೋಕಲಲ್ಲಿ ಹಾಕಿದರೆ ಸೆನ್ಸರ್ಗಳೆಲ್ಲ ಹೋಗ್ಬಿಡ್ತವೆ. ಹಂಗಾಗಿ ನಾವೆಲ್ಲೂ ಹಾಕಲ್ಲ, ನಾವೇನಿದ್ರು ಓನ್ಲಿ ಶೋರೂಮಲ್ಲೇ ಹಾಕೋದು ಆ್ಯಡ್ ಬ್ಲೂನ. ಶೋರೂಮ್ ಬಿಟ್ಟು ಹೊರಗಡೆ ಎಲ್ಲೂ ಆ್ಯಡ್ ಬ್ಲೂ ಹಾಕ್ಸಲ್ಲ. ನಮ್ಮ ಓನರು ಹಾಕ್ಸೋಕ್ಕೆ ಬೇಡ ಅಂದ್ಬಿಡಾರೆ, ನಾವು ಹಾಕ್ಸೋದು ಇಲ್ಲ. ಹೋಗೋಣ ಹೋಗೋಣ, ಆರಾಮಾಗಿ ಹೋಗೋಣ.